ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಹೊಸ ರೀತಿ ಒಳಗೆ ಮೆಂತ್ಯ ಪಲ್ಯ ಹಾಕಿಬಿಟ್ಟು ಪರಾಟ ಮಾಡ್ಕೊಳ್ಳೋಣಂತ್ರಿ. ಅಂದ್ರೆ ಮೆಂತ್ಯ ಪಲ್ಯ ಚಪಾತಿನೂ ಅನ್ಬೋದು, ಪರಾಟನಾದರೂ ಅನ್ಬೋದು. ಫಸ್ಟಿಗೆ ಮೆಂತ್ಯ ಪಲ್ಯನ ಸಣ್ಣಗೆ ಕಟ್ ಮಾಡ್ಬೇಕ್ರಿ. ನಾನು ಮಿಕ್ಸರ್ ಒಳಗೆ ಹಾಕಿಬಿಟ್ಟು ಸಣ್ಣ ಮಾಡ್ಕೋಬೇಕಂದ್ರೆ ಅದು ಆಗಲೇ ಇಲ್ಲ. ಮತ್ತು ಚಾಪ್ನರ್ ಒಳಗೆ ಹಾಕಿಬಿಟ್ಟು ಮಾಡ್ಕೋಬೇಕಂದ್ರೆ ಅದೂ ಆಗಲಿಲ್ಲ. ಮತ್ತು ಮಿಕ್ಸರ್ ಒಳಗನ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಚಾಪ್ ಮಾಡ್ಕೊಂಡೆ ರೀ. ಅವಾಗದು ಆಯಿತು. ಈ ಚಾಪ್ನರ್ ಒಳಗೂ ಸಣ್ಣ ಆಗಲೇ ಇಲ್ಲ ರೀ. ಕೈಲೇ ಕಟ್ ಮಾಡೋದು ಸ್ವಲ್ಪ ಇದು ಅನಿಸುತ್ತೆ. ಅಂದ್ರೆ ದಪ್ಪ ದಪ್ಪ ಆಗುತ್ತಲ್ರಿ. ಈ ರೀತಿ ಮಿಕ್ಸರ್ ಒಳಗೆ ಹಾಕಿಬಿಟ್ರೆ ಸಣ್ಣ ಆಗುತ್ತಂತೆ ನಾವೊಂದು ಇದು ಮಾಡ್ಕೊಂಡಿದ್ದೆ. ಬಟ್ ಮಿಕ್ಸರ್ ಒಳಗೆ ಮಾಡ್ಕೋಬೇಕಾದ್ರೂ ಸ್ವಲ್ಪ ಕಷ್ಟ ಆಗುತ್ತೆ ರೀ. ಯಾಕಂದ್ರೆ ಜಲ್ದಿ ಆಗಂಗಿಲ್ಲ. ಅಂದ್ರೆ ನಮ್ಮ ಮಿಕ್ಸರ್ ಸ್ವಲ್ಪ ಹಳೇದಾಗೈತಲ್ಲ, ಅದಕ್ಕೆ ಆಗಲ್ಲ ಅಂತ ಅನಿಸುತ್ತೆ. ನಾನಿಲ್ಲಿ ಸ್ವಲ್ಪ ಮಿಕ್ಸರ್ಗೆ ಮೆಂತ್ಯ ಪಲ್ಯ ಹಾಕಿಬಿಟ್ಟು ಅದು ನೀರು ಹಾಕ್ಲಾರ್ದೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅಂದ್ರೆ ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಭಾಳ ಸಣ್ಣ ಮಾಡ್ಕೊಂಡಿಲ್ಲ. ಒಂದು ಮಿಕ್ಸರ್ ಜಾರಿಗೆ ಸ್ವಲ್ಪ ಶುಂಠಿ, ಕೊತ್ತಂಬರಿ ಮತ್ತು ಮೆಣ್ಸಿನ್ಕಾಯಿನ ಹಾಕಿಬಿಟ್ಟು ಮತ್ತು ಸ್ವಲ್ಪ ಪೇಸ್ಟ್ ಆದ್ಮೇಲೆ ರೀ ಮತ್ತೊಂದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಬೇಕಾಗುತ್ತೆ. ಅಂದ್ರೆ ಉಳ್ಳಾಗಡ್ಡಿ ಹಾಕಿಬಿಟ್ಟು ಮಾಡೋಣ ಅಂತ ಹೇಳಿ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತಿದ್ರಿ. ಆದರೂ ಟೇಸ್ಟ್ ಆಗಿದ್ದು. ಈಗ ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಶುಂಠಿ ಹಾಕಿಬಿಟ್ಟು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡ್ಬಿಟ್ಟೆ ರೀ. ಆಮೇಲೆ ಉಳ್ಳಾಗಡ್ಡಿ ಹಾಕಬೇಕು. ಯಾಕಂದ್ರೆ ಉಳ್ಳಾಗಡ್ಡಿ ಭಾಳ ಸಣ್ಣ ಆಗಿಬಿಟ್ರೆ ಅಷ್ಟು ಸರಿ ಆಗಂಗಿಲ್ಲಲ್ರಿ. ಸ್ವಲ್ಪ ತರಿ ತರಿಯಾಗಿದ್ರೆ ಚಲೋ ಆಗುತ್ತೆ. ಅದಕ್ಕಂಥೇಳಿ ಉಳ್ಳಾಗಡ್ಡಿ ಹಿಂದಿಗಡೆ ಹಾಕ್ಕೊಂಡು ಸ್ವಲ್ಪ ಜಸ್ಟ್ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು, ಉಳ್ಳಾಗಡ್ಡಿ ಸಣ್ಣ ಆಗ್ಬಿಡ್ತೈತ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಮೆತ್ತಗಿರ್ತೈತಲ್ಲ, ಹೀಗಾಗಿ. ಇಲ್ಲ ನಾನು ಒಂದು ದೊಡ್ಡ ಸೈಜ್ದ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕಿ ಈ ರೀತಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ದಪ್ಪ ದಪ್ಪ ಹಾಕಿಬಿಟ್ರೆ ಏನಾಗುತ್ತಲ್ಲ, ಚಪಾತಿ ಲಟ್ಸಕ್ಕೆ ಆಗಂಗಿಲ್ಲ ಅಂತೇಳಿ ಈ ರೀತಿ ಮಿಕ್ಸರ್ಗೆ ಹಾಕಿ ಸಣ್ಣ ಮಾಡ್ಕೊಂಡಿದ್ರೆ. ಈಗ ಉಳ್ಳಾಗಡ್ಡಿ, ಶುಂಠಿ, ಬೆಳ್ಳುಳ್ಳಿ, ಸಾರಿ, ಶುಂಠಿದು ಮತ್ತು ಕೊತ್ತಂಬರಿ ಪೇಸ್ಟ್ ಹಾಕಿನಲ್ರಿ. ಅದಕ್ಕೆ 1.5 ಬಟ್ಲಷ್ಟು ಕಡ್ಲೆ ಹಿಟ್ಟು ಹಾಕಿದ್ದೀನಿ. ಮತ್ತು ಎಷ್ಟು ಬೇಕಲ್ರಿ ಅಷ್ಟು ಗೋಧಿ ಹಿಟ್ಟು ಹಾಕೋಬೇಕು. ಕಡ್ಲೆ ಹಿಟ್ಟು ಇದ್ರೆ ಹಾಕ್ಬೋದು ರೀ, ಇರ್ಲಿಕ್ಕೆ ಸ್ಕಿಪ್ ಮಾಡಿದ್ರು ನಡಿತೈತಿ, ಚಲೋ ಆಗ್ತೈತಿ. ನಾನು ಇತ್ತಲ್ಲ ಅಂತ ಸ್ವಲ್ಪ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಟೇಸ್ಟ್ ಆಗಲಿ ಅಂತೇಳಿ ಅಷ್ಟೇ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಒಂದು ಚಮಚದಷ್ಟು ಅಜ್ವಾನ್ ಹಾಕ್ಬೇಕ್ರಿ ತಿಕ್ಕಿಬಿಟ್ಟು. ಇಲ್ಲಿ ಒಂದು ಚಮಚದಷ್ಟು ಅಜ್ವಾನ್ನ ಈ ರೀತಿ ತಿಕ್ಬಿಟ್ಟು ಹಾಕ್ಬಿಟ್ರೆ ಅದು ಫ್ಲೇವರ್ ಬಿಡ್ತೈತ್ರಿ ಅಷ್ಟೆ. ಹಂಗೆ ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ತಿಕ್ಬಿಟ್ಟು ಹಾಕಬೇಕು. ಇಲ್ಲಿ ನಾನು ಮಿಕ್ಸರ್ ಜಾರಿಗೆನೇ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ ರೀ. ಅದನ್ನ ಹಾಕಿಬಿಟ್ಟು ಕಲ್ಸ್ಕೊಳ್ಳೋಣ ಹಿಟ್ಟು ಅಂತೇಳಿ. ಫಸ್ಟಿಗೆ ಹಂಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋಬೇಕ್ರಿ. ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೋಬೇಕು.
ನಾರ್ಮಲ್ ಚಪಾತಿ ಮಾಡ್ಕೊಳ್ಳೋಕ್ಕಿಂತ ರೀ ಈ ರೀತಿ ಮಾಡ್ಕೊಂಬಿಟ್ರೆ ಟೇಸ್ಟ್ ಆಗುತ್ತೆ ಮತ್ತು ಇಷ್ಟನೂ ಪಡ್ತಾರಲ್ರಿ. ಮತ್ತು ತರಕಾರಿ ಮಕ್ಕಳಿಗೆ ತಿನ್ನಿಸ್ದಂಗೂ ಆಗುತ್ತೆ. ಹಂಗೆ ಪಲ್ಯ ಮಾಡಿಕೊಟ್ರೆ ಅಷ್ಟು ಜಾಸ್ತಿ ತಿನ್ನಂಗಿಲ್ಲಲ್ರಿ. ಹಾಗಾದ್ರೆ ಎಷ್ಟು ಮಸ್ತ್ ಕಲರ್ಫುಲ್ ಆಗೈತಿ. ಈಗ ಒಂದು 10 ನಿಮಿಷ ಇಡೋಣ್ರಿ. ಈ ಕಡೆ ಮೊನ್ನೆ ತಂದಿದ್ರೆ ಬಾಳೆಹಣ್ಣು ರೀ, ಸಣ್ಣ ಸಣ್ಣ ತಂದಾರವು. ಒಳಗಡೆ ಹೆಂಗೆ ಗೊತ್ತೇನ್ರಿ, ಜವಾರಿ ಬಾಳೆಹಣ್ಣು ಕಪ್ ಕಪ್ ಇರ್ತಾವು, ಮನು ತನೂ ತಿನ್ನಂಗಿಲ್ಲ. ಹಿಂಗಾಗಿ ಹಂಗೆ ಉಳಿದು ಬಿಟ್ಟಾವ್ರಿ. ಅದಕ್ಕಂತೇಳಿ ಇವತ್ತು ಬಾಳೆಹಣ್ಣು ಸ್ವಲ್ಪ ಸಕ್ರೆ ಹಾಲು ಹಾಕಿಬಿಟ್ಟು ಸಲಾಡ್ ಥರ ಮಾಡಿಕೊಡೋಣ ಅಂಥೇಳಿ ಕಟ್ ಮಾಡ್ಕೊಳತ್ತಿದ್ದೀನಿ ರೀ. ಅವು ಭಾಳ ಕಪ್ಪಿರ್ತಾವ್ರಿ ಒಳಗೆ, ಯಾಕಂದ್ರೆ ಅವು ಎಳೆ ಇದ್ದಾಗನ ಹಣ್ಣು ಮಾಡಿಬಿಟ್ಟಿರ್ತಾರಲ್ರಿ ಔಷಧ ಹಾಕಿ. ಹಿಂಗಾಗಿ ಒಳಗೆಲ್ಲ ಅವು ಏನಂತಾರಪ್ಪ, ಸಣ್ಣ ಇದ್ದಾಗ ಒಳಗೆ ಕಪ್ಪು ಇರ್ತೈತಲ್ರಿ, ಹಂಗೆ ಇದ್ಬಿಡ್ತೈತಿ. ಹಿಂಗಾಗಿ ಅವು ತಿನ್ನಕ್ಕೆ ಇಷ್ಟನೇ ಆಗಂಗಿಲ್ಲ ರೀ. ಈಗ ಒಂದಿಷ್ಟು ಬಾಳೆಹಣ್ಣು, ಒಂದು ಡಜನ್ ಬಾಳೆಹಣ್ಣು ಹಾಕಿದ್ದೀನಿ ರೀ. ಒಂದು ಡಜನ್ ಕೂಡಿ ಇಷ್ಟ ಆಗೈತೆ ಅದು, ಯಾಕಂದ್ರೆ ಸಣ್ಣ ಸಣ್ಣ ಇದ್ವಲ್ಲ. ಒಂದು ಆ್ಯಪಲ್ನು ಇತ್ತು, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಗೋಡಂಬಿ ಬಾದಾಮಿನ ಕಟ್ ಮಾಡಿ ಹಾಕ್ತೀನಿ ರೀ. ನಮ್ಮ ಮನೆಯೊಳಗೆ ಡ್ರೈ ಫ್ರೂಟ್ಸ್ ಇದ್ರೆ ಹಾಕ್ಬಿಡೋದ್ರಿ, ಹಾಗೆ ಇರ್ಲಿಕ್ಕಂದ್ರೂ ಹಂಗೆ ಬರೀ ಬಾಳೆಹಣ್ಣು, ಹಾಲು, ಸಕ್ರೆ, ಏಲಕ್ಕಿ ಪುಡಿ ಹಾಕಿ ಕೊಟ್ರೂ ಇಷ್ಟಪಟ್ಟು ತಿಂತಾರೆ. ಬಾಳೆಹಣ್ಣು ಹಂಗೆ ಕೊಟ್ರೆ ತಿನ್ನಂಗಿಲ್ಲಲ್ರಿ, ಅದಕ್ಕಂತೇಳಿ ಈ ರೀತಿ ಮಾಡಿ ಕೊಡಾಕತ್ತಿದ್ದು. ಮತ್ತು ಫ್ರೆಶ್ ಆಗಿದ್ರೆ ತಿಂತಾರೆ, ಇದು ಸ್ವಲ್ಪ ಕಪ್ ಕಪ್ ಆಗಿಬಿಟ್ರೆ ಮನುತನ ತಿನ್ನಂಗಿಲ್ಲ ರೀ, ಹಂಗೆ ಬೀಳ್ತಾವೆ. ನಾನಾದ್ರೆ ಒಂದು ಎರಡು ತಿಂದ್ರೆ ಅಷ್ಟೇ, ಏನು ಖಾಲಿ ಆಗಂಗಿಲ್ಲ, ಅದಕ್ಕಂತೇಳಿ ಹಂಗೆ ಉಳ್ದು ಬಿಡ್ತಾವೆ. ಈಗ ಸ್ವಲ್ಪ ಗೋಡಂಬಿ, ಬಾದಾಮಿ, ಸಕ್ರೆ ಹಾಕಿದ್ದೀನಿ ರೀ. ಮತ್ತು ಇಲ್ಲಿ ಸಬ್ಜಾ ಸೀಡ್ಸ್ ಅಂತಾರಲ್ರಿ, ಅವನು ನೆನೆಸಿಟ್ಟಿದ್ದೆ. ಒಂದು 10 ನಿಮಿಷ ನೆನೆಸ್ಬಿಟ್ರೆ ಅದು ಸಾಕಾಗುತ್ತೆ ರೀ. ಸಬ್ಜಾ ಸೀಡ್ಸ್ ಮತ್ತು ಎಷ್ಟು ಬೇಕಲ್ಲ ಅಷ್ಟು ಹಾಲು ಹಾಕಿದ್ದೀನಿ ರೀ. ಸಬ್ಜಾ ಸೀಡ್ಸ್ ಅಂದ್ರೆ ಕಾಮ್ ಕಸ್ತೂರಿ ಬೀಜ ಅಂತಾರೆ. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಎಲ್ಲಿ ಬೇಕಾದಲ್ಲಿ ಹೇಳ್ತಾವ್ರಿ. ಅದೇ ಬೀಜನ ಕಲೆಕ್ಟ್ ಮಾಡಿ ಅಂದ್ರೆ ಗೊಳ ಮಾಡಿ ಇಟ್ಕೊಂಡಿರ್ತಾರೆ. ಅವನ್ನ ನೀರೊಳಗೆ ಹಾಕಿಬಿಟ್ರೆ ಈ ರೀತಿ ಆಗ್ತಾವ್ರಿ. ನಮ್ಮ ಹಳ್ಳಿಗಳ ಕಡೆ ಇನ್ನೂ ಗೊತ್ತಿಲ್ಲ ರೀ ಈ ರೀತಿ ಕಾಮ್ ಕಸ್ತೂರಿ ಬೀಜ ತಿಂತಾರೆ, ಯೂಸ್ ಮಾಡ್ತಾರೆ ಅಂತೇಳಿ. ನನಗೂ ಫಸ್ಟ್ ಗೊತ್ತಿದ್ದಿತ್ತಿಲ್ಲ ರೀ, ಇತ್ತೀಚೆಗೆ ಗೊತ್ತಾಗಿದೆ ಅಷ್ಟೆ. ಈಗ ಸ್ವಲ್ಪ ಏಲಕ್ಕಿನ ಕುಟ್ಬಿಟ್ಟು ಹಾಕ್ತೀನಿ ರೀ. ಏಲಕ್ಕಿ ಅಥವಾ ವೆನಿಲಾ ಎಸೆನ್ಸ್ ಹಾಕಿಬಿಟ್ರೆ ಇನ್ನೂ ಟೇಸ್ಟ್ ಆಗುತ್ತೆ ರೀ. ಸೇಮ್ ಐಸ್ ಕ್ರೀಮ್ ಥರ ಸ್ವಲ್ಪ ಕೋಲ್ಡ್ ಮಾಡ್ಕೊಂಡು ತಿಂದ್ರೆ ಚಲೋ ಹತ್ತೈತಿ. ಬಟ್ ನಾನೀಗ ವೆನಿಲಾ ಎಸೆನ್ಸು ಹಾಕಂಗಿಲ್ಲ ರೀ, ಅದು ಕೋಲ್ಡು ಮಾಡಂಗಿಲ್ಲ. ಯಾಕಂದ್ರೆ ಕ್ಲೈಮೇಟ್ಸ್ ಭಾಳ ಅಂದ್ರೆ ಭಾಳ ಕೋಲ್ಡ್ ಐತಲ್ರಿ, ಮತ್ತು ನೆಗಡಿ ಬರ್ತೈತಿ. ಬಾಳೆಹಣ್ಣು ಹಾಳಾಗಬಾರ್ದಂತ ಮಾಡಿಕೊಟ್ಟಿದ್ದೆ ಅಷ್ಟೆ. ಈ ಕಡೆ ಪರಾಟ ಸಂಗಟ ರೀ ಚಟ್ನಿನೂ ಮಾಡ್ಕೊಂಡಿದ್ದೀನಿ. ಇದು ಭಾಳ ಮಸ್ತ್ ಆಗುತ್ತೆ ರೀ ಎಲ್ಲದಕ್ಕೂ. ಮತ್ತು ಮನುಗ ಆರೆಂಜ್ ಜ್ಯೂಸ್ ಬೇಕಂದ, ಅದನ್ನ ಜ್ಯೂಸ್ ಮಾಡಕತ್ತಿದ್ದೀನಿ ರೀ. ನನ್ನ ಹತ್ರ ಅಂತೂ ಅದು ಜ್ಯೂಸ್ ತೆಗಿಯೋದು ಇಲ್ಲ ರೀ. ಈ ರೀತಿ ನಿಂಬೆಹಣ್ಗತ್ಲೆ ಕಟ್ ಮಾಡಿಬಿಟ್ಟು ಹಿಂಡ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಸಕ್ಕರೆ ಹಾಕಿ ಸೋಸಿ ಕೊಡ್ತೀನಿ ಅಷ್ಟೇ ರೀ. ಅದು ಆರೆಂಜ್ ಜ್ಯೂಸ್ ತೆಗೆದಂತೆ ಬರ್ತೈತಲ್ರಿ, ಅದು ನೋಡಿದ್ದೀನಿ ನಾನು ಮೀಶೋ ಒಳಗೆ ತರಿಸ್ಬೇಕಂತೇಳಿ, ಬಟ್ ತರಿಸಿಲ್ಲ. ನೋಡೋಣ ಮುಂದೆ ಯಾವಾಗಾದರೂ ತರಿಸೋಣ ಅಂತೇಳಿ. ಈ ರೀತಿ ನಿಂಬೆ ಹಣ್ಣುಗತ್ಲೆ ಹಿಂಡ್ಬಿಟ್ಟೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಸಕ್ಕರೆ ಹಾಕಿ ಕರಗಿಸ್ಕೋಬೇಕ್ರಿ. ಕರಗಿಸಿ ಸೋಸ್ಬಿಟ್ರೆ ಆಯಿತು, ಆರೆಂಜ್ ಜ್ಯೂಸ ರೆಡಿ ಆಗುತ್ತೆ.
ಮನುಗೆ ಹೆಂಗೆ ಗೊತ್ತೇನ್ರಿ, ಯಾವಾಗಾರ ಒಂದು ಸಲ ಮಾಡಿ ಕೊಟ್ಬಿಟ್ಟೆ ಅಂದರೆ ಅದು ಆರೆಂಜ್ ಇದ್ಬಿಟ್ರೆ ಮಮ್ಮಿ ಆರೆಂಜ್ ಜ್ಯೂಸ್ ಮಾಡಿಕೊಡು, ಸಣ್ಣ ಹುಡುಗರ ಥರ ಮಾಡ್ತಾನು. ಮತ್ತು ಅವನಿಗೆ ಸ್ವಲ್ಪ ಆರಾಮಿಲ್ದಂಗೂ ಆಗೈತಲ್ರಿ, ನಾನು ಊಟವಲ್ಲ ಇದನ್ನೇ ಕುಡಿದು ಹೋಗ್ತೀನಿ ನಾನು ಅಂಥೇಳಿ ಅಂದ. ಮತ್ತು ಅದಕ್ಕೆ ಅದು ಸ್ವಲ್ಪ ಏನಾಗೋದ್ರಿ, ಊಟ ಅಂತೂ ಒಲ್ಲಂದ, ಅದನ್ನೇ ಜ್ಯೂಸ್ ಮಾಡಿ ಕೊಟ್ಟಿದ್ದೀನಿ. ಮತ್ತು ಬಾಳೆಹಣ್ಣಿಂದ ಸಲಾಡ್ ಮಾಡಿ ಇಟ್ಟಿನಿ ತಿನ್ನಪ್ಪ ಅಂತ ಹೇಳಿದ್ದೀನಿ. ಈಗ ಪರಾಟ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಅದೇನು ಹಿಟ್ಟು ಏನು ಕಲಸಿಟ್ಟಿರ್ತೀವಲ್ಲ ಅದನ್ನ ಚಪಾತಿಗತ್ಲೆ ಲಟ್ಟಿಸ್ಕೊಂಡ್ಬಿಟ್ಟು ಎಣ್ಣೆ ಹಾಕಿ ಬೆನ್ಸ್ಕೊಂಡ್ಬಿಟ್ರೆ ಪರಾಟ ರೆಡಿ ಆಗಿಬಿಡ್ತಾವ್ರಿ. ಏನು ಭಾಳ ಸಿಂಪಲ್ಲ ಮಾಡ್ಕೊಳ್ಳೋದು. ಚಪಾತಿ ಒಳಗೆ ಸ್ವಲ್ಪ ವೆರೈಟಿ ಆಫ್ ಮಾಡ್ಕೊಂಬಿಡೋದ್ರಿ. ಮೊನ್ನೆ ಮಾಡಿದ್ದೆ ಅಲ್ರಿ ಪರಾಟಕ್ಕೆ, ಅದು ಮೆಂತ್ಯ ಪಲ್ಯ ಮತ್ತು ಬೀಟ್ರೂಟ್ ಹಾಕಿ, ಅದಂತೂ ಭಾಳ ಮಸ್ತ್ ಆಗಿದ್ದು ರೀ. ತನಗೆ ಭಾಳ ಇಷ್ಟ ಆಗಿದ್ದು. ಒಂದೆರಡು ಮಾತು ರೀ ಅದು ಕಮೆಂಟ್ ಬಗ್ಗೆ. ನಾನು ಎಷ್ಟು ದಿವಸದಿಂದ ಯಾವ ಮಾತಿಗೋಸ್ಕರ ಕಾಯಕತ್ತಿದ್ದೆ ಅಲ್ಲ, ಆ ಮಾತನ್ನು ನಿಮ್ಮ ಕಮೆಂಟ್ ಮೂಲಕ ನಂಗೆ ಸಿಕ್ಕೈತೆ ಅಂತೇಳಿ ಅನ್ಕೋಬೋದು. ಅಂದ್ರೆ ನನಗೆ ಅನ್ಸಾಕತ್ತೈತ್ರಿ, ನನಗೆ ಅನ್ಸಿದ್ದನ್ನು ನಾನು ಹೇಳ್ತೀನಿ ಅಷ್ಟೇ ರೀ. ಏನಾದರೂ ತಪ್ಪು ಮಾತಾಡಿದಲ್ಲಿ ಕ್ಷಮಿಸ್ರಿ ಅಂತ ಕೇಳ್ಕೊತೀನಿ ರೀ. ಮತ್ತು ಸುಮ್ಕೆ ಹಂಗೆ ಹಿಂಗೆ ಅಂದ್ಬಿಟ್ರೆ ನಂಗೆ ಮೊದಲೇ ಬೇಜಾರಾಗಿರ್ತೈತಿ, ಇನ್ನಷ್ಟು ಬೇಜಾರಾಗ್ಬಿಡ್ತೈತಿ. ಅದಕ್ಕಂಥೇಳಿ ಅದು ಯಾವತ್ತೂ ಸಿಗ್ಲಾರ ಖುಷಿ ನಿಮ್ಮ ಕಮೆಂಟಿಂದ ಸಿಕ್ಕೈತಿ. ಮತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ ರೀ ನನಗೆ ನಿಮ್ಮ ಕಮೆಂಟೆಲ್ಲ ನೋಡಿಬಿಟ್ಟು. ಒಂದೋ ಎರಡೋ ಕೆಟ್ಟದಾಗಿ ಕಮೆಂಟ್ ಮಾಡ್ಯಾರ, ಅಂದ್ರೆ ಭಾಳ ಕೆಟ್ಟದಾಗೇನಿಲ್ಲ, ಆದ್ರೆ ಸ್ವಲ್ಪ ಬೇಜಾರಾಗಂಗಿತ್ತು. ಬಟ್ ಆಲ್ಮೋಸ್ಟ್ ಎಲ್ಲ ಕಮೆಂಟ್ ಹೆಂಗಿದ್ದು ಗೊತ್ತೇನ್ರಿ, ನನಗೆ ಒಂಥರ ಧೈರ್ಯ ತುಂಬಷ್ಟು ಮಾತುಗಳನ್ನ ಕೇಳೋದಷ್ಟು ಖುಷಿ ಆಯಿತು. ಮತ್ತು ಭಾಳ ಅಂದ್ರೆ ಭಾಳ ಮನ್ಸಿಗೆ ಒಂಥರ ಸಮಾಧಾನ ಆಯ್ತು ರೀ. ನಾ ಯಾವ ಮಾತಿಗೋಸ್ಕರ ಇಷ್ಟು ದಿವಸ ಕಾಯ್ತಾ ಇದ್ದೆಲ್ಲ, ಅಂದ್ರೆ ಹಂಬಲಿಸ್ತಾ ಇದ್ದೆ ರೀ. ನನಗೆ ಇಲ್ಲಿ ತನಕನೂ ನಾನು ಇದ್ದೀನಿ, ನೀನು ಯಾಕೆ ಟೆನ್ಷನ್ ಮಾಡ್ಕೊತಿ ಅಂಥೇಳಿ ನನಗೆ ಯಾರೂ ಹೇಳಿಲ್ಲ ರೀ. ನಮ್ಮ ಫ್ರೆಂಡ್ಸ್ ಅಂತೂ ಮೊದಲೇ ಇಲ್ಲ ಬಿಡ್ರಿ. ನಾನು SSLC ಇದ್ದಾಗನೇ ಮದುವೆ ಆಯಿತು, ಫ್ರೆಂಡ್ಸ್ ಎಲ್ಲಿಂದ ಬರ್ಬೇಕು, ಫ್ರೆಂಡ್ಸ್ ಅಂತೂ ಮೊದಲೇ ಇಲ್ಲ. ಮತ್ತು ತಂದೆ ತಾಯಿ ಆಗಲಿನೂ ಹೇಳಿಲ್ಲ, ಕಟ್ಕೊಂಡಿರೋ ಗಂಡನಾದರೂ ಹೇಳಿಲ್ಲ ನಾನು ಇದ್ದೀನಿ. ನಮ್ಮ ಮನೆಯವ್ರಿಗೆ ಅದನ್ನೇ ಕೇಳ್ತಿದ್ದೆ ನಾನು, ನಾನು ಇದ್ದೀನಿ ಅಂತ ಒಂದು ಸಲಾರಿ ಹೇಳ್ರಿ, ಯಾಕೆ ಟೆನ್ಷನ್ ಮಾಡ್ಕೋತಿ, ನಾನು ಇದ್ದೀನಿ, ನೀ ಯಾಕೆ ಟೆನ್ಷನ್ ಮಾಡ್ಕೋತಿ ಅಂಥೇಳಿ ಒಂದು ಸಲಾರಿ ಹೇಳ್ರಿ ಅಂತ ಎಷ್ಟೋ ಸಲ ಕೇಳಿದ್ದೀನಿ ನಾನು. ಬಟ್ ಅವ್ರು ಯಾವತ್ತೂ ಹೇಳಿಲ್ಲ. ಮತ್ತು ನಮ್ಮ ತಂದೆ ತಾಯಿನೂ ನನಗೆ ಯಾವತ್ತೂ ಹೇಳಿಲ್ಲ, ನೀನು ನಾನಿದ್ದೀನಿ, ನೀ ಯಾಕೆ ಅಂದರೆ ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು ಅಂಥೇಳಿ. ಬಟ್ ನಿಮ್ಮ ಕಮೆಂಟಿಂದ ಆ ಮಾತು ನನಗೆ ಭಾಳ ಮನ್ಸಿಗೆ ಅಂದ್ರೆ ಮನ್ಸಿಗೆ ಮುಟ್ಟೈತಿ, ಭಾಳ ಒಂಥರ ಖುಷಿ ಅನ್ಸಾಕತ್ತೈತಿ. ಅಷ್ಟು ನನ್ನ ಬಗ್ಗೆ ನನಗೆ ಭಾಳ ಅಂದ್ರೆ ಒಂಥರ ಪ್ರೌಡ್ ಫೀಲ್ ಆದಂಗೆ ಅನ್ಸಾಕತ್ತೈತೆ ಅದು ನಿಮ್ಮ ಕಮೆಂಟಿಂದ ರೀ. ನಾನಿದ್ದೀನಿ, ನಾವು ಇದೀವಿ ರೀ ಅಕ್ಕ, ನೀವು ಯಾಕೆ ಬೇಜಾರು ಮಾಡ್ಕೊತೀರಿ ಅಂತ ಹೇಳಿದ್ರಲ್ಲ, ಅದಕ್ಕಿಂತ ದೊಡ್ಡದು ಏನೂ ಬೇಕಾಗಿಲ್ಲ ನೋಡಿರಿ. ಮನುಷ್ಯ ಮಾತು ಅಂದ್ರೆ ಮಾತು ಎಷ್ಟು ಇಂಪಾರ್ಟೆಂಟ್ ಅಲ್ಲ, ಶಕ್ತಿ ಕೊಡ್ತೈತಿ ಮನುಷ್ಯಾಗ, ನೆಮ್ಮದಿ ಕೊಡ್ತೈತಿ. ನಮ್ಮ ಮನೆಯವ್ರಿಗೆ ಕೇಳೋದು ಅಷ್ಟೇ ರೀ, ನಾನು ಅವ್ರಿಗೆ ಬಂಗಾರ ಬೆಳ್ಳಿ ಯಾವತ್ತೂ ಕೇಳಿಲ್ಲ. ಬಟ್ ನೀವು ಒಂದು ನಾಲ್ಕು ಒಳ್ಳೇದು ಮಾತಾಡ್ರಿ ಅಂತ ಅಷ್ಟೇ ಕೇಳೋದು. ನಾನಿದ್ದೀನಿ, ಯಾಕೆ ಟೆನ್ಷನ್ ಮಾಡ್ಕೋತಿ, ಊಟ ಮಾಡಿದೇನು, ಇಷ್ಟೇ ಬೇಕಾಗಿದ್ದು ಏನ್ರಿ ಒಂದು ನಾಲ್ಕು ಒಳ್ಳೆಯ ಮಾತುಗಳು ಅಷ್ಟೆಲ್ಲ ಮನ್ಸಿಗೆ ನೆಮ್ಮದಿ ಕೊಡೋದು. ಮನುಷ್ಯಾಗ ಯಾವುದು ಯಾವುದು ಅಂದರೆ ಯಾವುದೂ ಶಾಶ್ವತ ಅಲ್ಲ ರೀ. ಆದರೆ ಒಂದು ನಾಲ್ಕು ಮಾತಾಡಿಬಿಟ್ರೆ ಮನ್ಸಿಗೆ ಎಷ್ಟು ಸಮಾಧಾನ ಆಗುತ್ತಂದ್ರೆ ಎಲ್ಲ ನೋವುಗಳನ್ನು ಕಮ್ಮಿ ಆಗ್ತೈತೆ ರೀ. ಅಷ್ಟು ಖುಷಿನೂ ಅನಿಸ್ತೈತಿ, ನೆಮ್ಮದಿನೂ ಅನಿಸ್ತೈತಿ. ಅದು ನಿಮ್ಮ ಕಮೆಂಟ್ ಮೂಲಕ ನನಗೆ ಸಿಕ್ಕೈತೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾರೆಲ್ಲ ಈ ರೀತಿ ಕಮೆಂಟ್ ಮಾಡಿದ್ರೆಲ್ಲ ನನಗೆ ಅಂದ್ರೆ ಮನ್ಸಿಗೆ ಬೇಜಾರಾದಾಗ ಒಳ್ಳೆ ಮಾತುಗಳು ಕೇಳಿಬಿಟ್ರೆ ಎಷ್ಟು ಆನಂದ ಖುಷಿ ಆಕೈತಲ್ರಿ. ಆ ಥರ ನಿಮ್ಮ ಕಮೆಂಟ್ಗಳಿಂದ ನನಗೆ ಅನಿಸೈತಿ. ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ ನಿಮ್ಮ ಕಮೆಂಟ್ ನೋಡಿಬಿಟ್ಟು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಮೇಲೆ ಹಿಂಗೆ ಇರಲಿ ಅಂತೇಳಿ ಕೇಳ್ಕೊತೀನಿ ರೀ. ನಾನು ಏನಾದರೂ ತಪ್ಪು ಮಾಡಿದ್ರೆ ಹೇಳ್ರಿ, ನಾನು ತಿದ್ಕೊತೀನಿ. ಬಟ್ ಈ ರೀತಿ ಒಂದೊಂದು ಕೆಟ್ಟ ಕಮೆಂಟ್ ಮಾಡ್ತಾರಲ್ರಿ, ಅವ್ರಿಗೆ ಹೇಳಕ್ಕೆ ಹತ್ತಿದ್ದಷ್ಟೆ. ಪ್ಲೀಸ್ ಹಂಗೆ ಮಾಡಬೇಡ್ರಿ ಅಂತ ಅಷ್ಟೇ ಕೇಳ್ಕೊತೀನಿ. ನಾನು ಮೊದಲ ನೊಂದಿದ್ದೀನಿ ರೀ, ಸಿಕ್ಕಾಪಟ್ಟೆ ನೊಂದಿದ್ದೀನಿ. 20 ವರ್ಷದಿಂದ ಮದುವೆ ಆದ ಹಿಡ್ಕೊಂಡು ನೋವನ್ನ ಪಡ್ತಾ ಇದ್ದೀನಿ. ಬಟ್ ಮದ್ವೆಕ್ಕಿಂತ ಮುಂಚೆನೂ ನಮ್ಮ ಅಜ್ಜ ಅಜ್ಜಿ ಹತ್ರ ಇದ್ದು, ನಮ್ಮ ಅಜ್ಜಿ ಯಾವಾಗ ತೀರ್ಕೊಂಡ್ರಲ್ಲ ಆವಾಗ ಹಿಡ್ಕೊಂಡು ನೋವು ಪಡ್ತಾನೆ ಇದ್ದೀನಿ. ಬಟ್ ಯಾವತ್ತೂ ಯಾರಿಂದನೂ ಪ್ರೀತಿಯನ್ನು ಆಕ್ಸೆಪ್ಟ್ ಮಾಡಿಲ್ಲ ರೀ. ಬಟ್ ಎಲ್ಲರೂ ನೋವು ಕೊಡೋರೇ ಜಾಸ್ತಿ ಅದಾರು. ಗಂಡ ಮಾಡ್ಕೊಂಡು ಬಂದ್ಮೇಲೆ, ಅದು ಮದುವೆ ಆದ್ಮೇಲಂತೂ ಸಿಕ್ಕಾಪಟ್ಟೆ ನೋವು ಅನುಭವಿಸ್ಬಿಟ್ಟಿದ್ದೀನಿ. ಏನು ಮಾತು ಕೇಳಬಾರ್ದೆಲ್ಲ ಕೇಳಿದ್ದೀನಿ, ಅನುಭವಿಸ್ಲಾರ್ದ ನೋವೆಲ್ಲ ಅನುಭವಿಸಿದ್ದೀನಿ, ಇನ್ನು ಅನುಭವಿಸ್ತಾನೆ ಇದ್ದೀನಿ. ಒಂದಿಬ್ಬರು ಸಿಸ್ಟರ ಕಮೆಂಟ್ ಮಾಡಿದ್ರ ರೀ, ಈ ಥರ ಎಲ್ಲ ವಿಡಿಯೋ ಮಾಡಿದ್ದೀರಿ ನಿಮ್ಮ ಮನೆಯವ್ರಿಗೆ, ಅಂದ್ರೆ ನಿಮ್ಮ ಮನೆಯವ್ರಿಗೆ ಎಲ್ಲ ಬಗ್ಗೆ ಎಲ್ಲ ಹೇಳಿದ್ದೀರಿ, ಏನು ಅನ್ಕೊಳಂಗಿಲ್ಲೇನ್ರಿ, ಅವ್ರು ವಿಡಿಯೋ ನೋಡಂಗಿಲ್ಲೇನ್ರಿ, ಮತ್ತು ಈ ಥರ ಎಲ್ಲ ಹೇಳಿದ್ದೀರಿ ಅಂಥೇಳಿ ನೋಡ್ತಾರೋ. ನಾನಂತೂ ಸುಳ್ಳಂತೂ ಹೇಳಿಲ್ಲಲ್ರಿ. ಅವ್ರ ಮುಂದನ ಸಾವಿರ ಸಲ ಯಾಕೆ ಎಷ್ಟು ಸಲ ಹೇಳಿದ್ದೀನಿ, ಲೆಕ್ಕನೇ ಇಲ್ಲ ರೀ. ರೀ ಬದಲಾಗ್ರಿ, ನಮ್ಮ ಲೈಫ್ ನಾವು ಸುಧಾರಿಸ್ಕೋಬೇಕು, ಎಷ್ಟೆಲ್ಲ ತಿಳಿಸಿ ಹೇಳಿದ್ದೀನಿ ರೀ. ಅವ್ರಿಗಿಂತ ನಾನು 14-15 ವರ್ಷ ಸಣ್ಣಕ್ಕಿದ್ದೀನಿ ಅಂದ್ರೆ ಅವ್ರಿಗೆ ಎಷ್ಟು ಸಲ ಬುದ್ಧಿ ಹೇಳಿದ್ದೀನಿ ನಾನು, ಎಷ್ಟು ಸಲ ತಿದ್ದಾಕ ಪ್ರಯತ್ನ ಪಟ್ಟಿದ್ದೀನಿ. ಅದನ್ನೇ ಸ್ವಲ್ಪ ಬೇಜಾರಾದಾಗ ನನಗೆ ಬೇಜಾರು ಯಾವಾಗ ಆಯ್ತಂದ್ರೆ, ಮನು ಕೇಕ್ ತಂದಿದ್ದಲ್ರಿ, ಕಟ್ ಮಾಡಕ್ಕೆ ಬರಲಿಲ್ಲ. ಅಲ್ಲೇ ಮುಂದೆ ಕೂತಿದ್ರು ಅವರು, ಬಾ ಅಂತಂದ್ರೆ ಮನು ಎಷ್ಟು ಸಲ ಕರ್ದಲ್ಲ, ಬರಲಿಲ್ಲ. ಅದಕ್ಕೆ ನನಗೊಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಬೇಜಾರಾಯಿತು. ಅದಕ್ಕೆ ಮರುದಿವ್ಸ ವಿಡಿಯೋದೊಳಗೆ ನನಗೆ ಏನಪ್ಪ ಇಷ್ಟೆಲ್ಲ ಮಾಡಿದ್ರು, ಅವ್ರ ಬಗ್ಗೆ ಎಷ್ಟೆಲ್ಲ ಕೇರ್ ತೊಗೊಂಡ್ರು, ನನ್ನ ಬಗ್ಗೆನೇ ಇಷ್ಟು ಅವ್ರಿಗೆ ನೆಗ್ಲೆಕ್ಟ್ ಐತಲ್ಲ ಅಂಥೇಳಿ ನಾನು ಮುಂದನಾದರೂ ಹೇಳಿದ್ದೀನಿ ರೀ. ಈ ಥರ ಮಾಡ್ತೀರಿ, ನಮಗೆ ಹೆಂಗೆ ಬೇಜಾರಾಗಲ್ಲ, ನಮ್ಮ ಬಗ್ಗೆನೂ ನೀವು ಒಂದು ಸ್ವಲ್ಪ ಕೇರ್ ಮಾಡಬೇಕಲ್ಲ. ಅವ್ರ ಬಗ್ಗೆ ನಾನು ಎಷ್ಟೆಲ್ಲ ಕೇರ್ ಮಾಡ್ತೀನಿ ರೀ, ಎಷ್ಟೆಲ್ಲ ಉಸಾಬರಿ ಮಾಡ್ತೀನಿ. ತಿಂಗಾನುಗಟ್ಲೆ ಅವ್ರಿಗೆ ಕೈ ಅಂದ್ರೆ ಎಲೆಕ್ಟ್ರಿಕ್ಸಲ್ಲಿ ಕೆಲಸ ಮಾಡ್ತಾರಲ್ಲ, ಶಾರ್ಟ್ ಸರ್ಕ್ಯೂಟ್ ಆದ ಕೈ ಸುಟ್ಟಿದ್ದು ಪೂರ್ತಿ ಒಂದಿಷ್ಟು, ಅದು ಇನ್ನಾದ್ರೂ ಮಾರ್ಕ್ ಐತ್ರಿ. ಅದಷ್ಟು ತಿಂಗಳಾನ್ಗಟ್ಲೆ ನಾನು ನನ್ನ ಕೈಯಾರೆನೇ ಅವ್ರದ್ದೆಲ್ಲ ಉಸಾಬರಿ, ಊಟ ಮಾಡ್ಸೋದು ಇಟ್ಕೊಂಡು ಎಲ್ಲ ಉಸಾಬರಿ ಮಾಡಿದ್ದೀನಿ ರೀ. ಮತ್ತು ಎಷ್ಟೆಲ್ಲ ಹೆಲ್ತ್ ಪ್ರಾಬ್ಲಮ್ ಇದ್ರೂ ಅವ್ರಿಗೆ ಎಷ್ಟು ಸಲ ಹಾಸ್ಪಿಟ್ಲಕ್ಕೆ ಅಡ್ಮಿಟ್ ಮಾಡಿದ್ರು. ಮತ್ತು ಈಗೊಮ್ಮೆ ಇದು ಪ್ಯಾರಾಲಿಸಿಸ್ ಆಗಿತ್ತು, ಅವಾಗ ಎಷ್ಟೆಲ್ಲ ಅವ್ರ ಬಗ್ಗೆ ಪಂತೆ ಮಾಡೋದು ಹಿಡ್ಕೊಂಡು ಎಲ್ಲ A to Z ಅವ್ರ ಬಗ್ಗೆ ಒಂದು ಮೆಡಿಷನ್ ಕುಡಿದು ಹಿಡ್ಕೊಂಡು ಎಲ್ಲನೂ ಕೇರ್ ಮಾಡ್ತೀವಿ. ಆದ್ರೆ ನಮಗೇನಾರ ಆದಾಗ ಒಟ್ಟೆ ಕೇರ್ ಮಾಡಂಗಿಲ್ಲಲ್ಲ, ನಮ್ಮ ಮಾತಿಗೆ ಬೆಲೆನೇ ಕೊಡಂಗಿಲ್ಲ ಅಂತ ಅಂದಾಗ ಅವಾಗ ಅನಿಸುತ್ತೆ. ಎಲ್ಲ ಹೆಣ್ಮಕ್ಳಿಗೆ ಅಷ್ಟೇ ರೀ, ನೋವು ಆಗೋದು ಸಹಜ ಐತಲ್ಲ. ಆ ನೋವು ಒಳಗೆ ಸ್ವಲ್ಪ ಒಂದೇನೋ ಒಂದು ಜಾಸ್ತಿ ಹೇಳ್ಬಿಟ್ಟಿದ್ದೀನೋ ಅಂತ ಈಗ ಅನ್ಸಾಕತೈತಿ. ಹೇಳ್ಬಾರ್ದು ಬಿಡಿ ಬಿಡಪ್ಪ, ಒಬ್ಬೊಬ್ರಿಗೆಲ್ಲ ಈ ಥರ ಅನ್ಸುತ್ತೆ ಅಂತ ಅನಿಸ್ತಿರ್ತೈತಿ. ಬಟ್ ಕೆಲವೊಬ್ಬರು ನಮ್ಮ ಮನ್ಸಿನ ನೋವನ್ನ ಹೇಳ್ಕೊಂಡಿರಕ್ಕೆ ನೀವಂತೂ ಏನು ಬೇಜಾರು ಮಾಡ್ಕೋಬೇಡ್ರಿ, ಆರಾಮಾಗಿರಿ, ನಿಮ್ಮ ಹೆಲ್ತ್ ಬಗ್ಗೆ ಕೇರ್ ತಗೋರಿ. ನನ್ನ ಹೆಲ್ತ್ ಎಷ್ಟೆಲ್ಲ ಹಾಳಾಗೈತೆ ಅಂದ್ರೆ ವಾರದಾಗ ಒಂದು 2-3 ಸಲ ಟ್ಯಾಬ್ಲೆಟ್ ತೊಗೊಂಡು ಬದುಕುದಾಗ್ಬಿಟ್ಟೈತಿ. ಬಟ್ ನಾ ಯಾವತ್ತೂ ನನ್ನ ಬಗ್ಗೆ ನಾನು ಕೇರ್ ಮಾಡಂಗಿಲ್ಲ ರೀ. ಮಕ್ಕಳು ಚಲೋತ್ನಾಗ ಇರಬೇಕು, ಗಂಡ ಚಲೋತ್ನಾಗ ಇರ್ಬೇಕು. ನಾವು ಅವ್ರಿಗೆ ಎಷ್ಟೆಲ್ಲ ಕೇರ್ ಮಾಡ್ತೀನಿ, ಅವ್ರು ತಮ್ಮ ಹ್ಯಾಬಿಟನ್ನು ಬಿಡಂಗಿಲ್ಲಲ್ರಿ. ಅವಾಗ ಅನ್ಸುತ್ತೆ ನಾವೆಲ್ಲ ಕೇರ್ ಮಾಡಿ ಏನು ಉಪಯೋಗಪ್ಪ, ಮತ್ತು ಅವರು ತಮ್ಮ ಕೆಟ್ಟ ಹ್ಯಾಬಿಟ್ ಬಗ್ಗೆನೇ ವಿಚಾರ ಮಾಡ್ತಿರ್ತಾರಲ್ಲ. ಅಂದ್ರೆ ಇರ್ತಾವಲ್ರಿ ಒಬ್ಬೊಬ್ರಿಗೆ ಒಂದೊಂದು ಥರ. ಬಟ್ ನಾನೊಂದು ಎಷ್ಟೆಲ್ಲ ಹೇಳಿದ್ದೀನಿ ನೋಡಿರಿ, ಹೆಲ್ತ್ ಬಗ್ಗೆ ಕೇರ್ ಮಾಡ್ಕೋರಿ, ನೀವು ಈ ಥರ ಮಾಡಿಬಿಟ್ರೆ ಹೆಲ್ತ್ ಹಾಳಾಗ್ಬಿಡ್ತೈತಿ, ನಿಮ್ಮ ಹೆಲ್ತ್ ಹಾಳಾಗ್ಬಿಡ್ತಂದ್ರೆ ನಾವು ಸರಿಯಾಗಿ ಇರೋಕ್ಕಾಗಂಗಿಲ್ಲ ಅಂತ ಹೇಳ್ಬಿಟ್ರೆ ಅವ್ರಿಗೆ ಯಾರ ಬಗ್ಗೆನೂ ಅಷ್ಟು ಕೇರೇ ಇಲ್ಲ ರೀ. ಮಕ್ಳ ಬಗ್ಗೆ ಆಗಲಿ, ನಮ್ಮ ಬಗ್ಗೆ ಆಗಲಿ, ಮುಂದಿನ ಫ್ಯೂಚರ್ ಬಗ್ಗೆ ಆಗಲಿ. ನಂದೇನು ಅನ್ಸುತ್ತೆ, ನಾವು ಹೆಣ್ಮಕ್ಳು ಹೆಂಗೆ ಗೊತ್ತೇನು ಮುಂದಿನ ಫ್ಯೂಚರ್ ಬಗ್ಗೆ ವಿಚಾರ ಮಾಡ್ತಾ ಇರ್ತೀವಿ. ಮುಂದೆ ಹೆಂಗಪ್ಪ ಇರಾಕೆ ಒಂದು ಮನೆ ಇಲ್ಲ, ಮುಂದೆ ಹೆಂಗೆ ಇವ್ರು ಈ ಥರ ಮಾಡಿಬಿಟ್ರೆ. ಮತ್ತು ಗಂಡ ಮನೆ ಕಡೆಯಿಂದನೂ ಅವ್ರ ತಂದೆ ತಾಯಿ ಕಡೆಯಿಂದ ಅವರ ತಮ್ಮದರ ಕಡೆಯಿಂದ ಸಿಕ್ಕಾಪಟ್ಟೆ ಟೆನ್ಷನ್ ರೀ. ಅದು ಇಲ್ಲ ಇದು ಇಲ್ಲ, ಅವ್ರಿಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಇವ್ರಿಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು. ಬರೀ ಅವ್ರದನೇ 20 ವರ್ಷದಿಂದ ಉಸಾಬರಿ ಮಾಡಿಸ್ಕೊಂತ ಬಂದರು. ಮತ್ತು ಅವ್ರು ಅಷ್ಟೆಲ್ಲ ಮಾಡಿಸ್ಕೊಂಡು ಏ ನೀವೇನು ಮಾಡಿದ್ದೀರಿ ಅಂತ ಈ ಥರ ಅಂತಾರಲ್ಲ. ನಾನಂತೂ ಎಷ್ಟೆಲ್ಲ ಮಾಡಿದ್ದೀನಿ. ನಮ್ಮ ನೆಗೆಂದ್ರ ಡಿಲೆವರಿ ಆದ್ರೂ ಸದ್ಯಕ್ಕೆ ಅವ್ರಿಗೆ 3 ಹೊತ್ತು ಬಿಸಿ ಬಿಸಿದು ಊಟಕ್ಕೆ ಒಯ್ದು ಕೊಡೋದು, ಎಲ್ಲರದು ಉಸಾಬರಿ ಮಾಡಿದ್ದೀನಿ ರೀ. ಬಟ್ ನನಗೆ ಕೊರೋನಾ ಆದಾಗ 3 ತಿಂಗಳ ದಿವಸ ಊಟ ಇಲ್ಲಾರ್ದೆ ಹಿಂಗೆ ಸಾಯ್ತೀನೋ ಬದುಕ್ತೀನಿ ಅಂಥೇಳಿ ಇದ್ರೂ, ಏನು ನಮ್ಮ ಮನೆಗೆ ಬರಕ್ಕೆ ಹೋಗ್ಬೇಡ್ರಿ ನೀವು ಅಂಥೇಳಿ ಡೈರೆಕ್ಟಾಗಿ ನಮ್ಮ ಅತ್ತಿ ನಮ್ಮ ಇದನ್ನ ಹೇಳ್ಬಿಟ್ರು. ಅವಾಗ ನಮ್ಗೆ ಹಂಗಾಗಿರ್ಬಾರ್ದು ರೀ. ಇವ್ರೂ ಅವ್ರು ಇಷ್ಟೆಲ್ಲ ಹೇಳ್ಬಿಟ್ರು ಅವ್ರ ಬಗ್ಗೆನೇ ವಿಚಾರ ಮಾಡ್ತಿರ್ತಾರಲ್ಲ, ಅದಕ್ಕೆ ನನಗನ್ಸುತ್ತೆ ಸಿಕ್ಕಾಪಟ್ಟೆ ನೋವು ಆಗ್ತೈತಿ. ನೀವು ನಾನು ಅಂತೀನಿ ಮಕ್ಳ ಬಗ್ಗೆ ನೋಡ್ರಿ, ಮಕ್ಳ ಭವಿಷ್ಯದ ಬಗ್ಗೆ ನೋಡ್ರಿ, ಮುಂದೆ ಭಾಳ ಐತಿ ಅಂತ ಹೇಳಿದ್ರು ಅವ್ರಿಗೆ ಅರ್ಥ ಆಗಂಗಿಲ್ಲಲ್ರಿ. ಅವಾಗ ಅನ್ಸುತ್ತೆ ಏನಪ್ಪ ಇವ್ರಿಗೆ ಸಂಸಾರ ಬಗ್ಗೆ ಆಗಲಿ, ಮಕ್ಳ ಬಗ್ಗೆ ಆಗಲಿ, ನನ್ನ ಬಗ್ಗೆ ಆಗಲಿ ಇಷ್ಟು ನೆಗ್ಲೆಕ್ಟ್ ಮಾಡ್ತಾರಲ್ಲ ಅಂಥೇಳಿ. ಹಾಗೆ ಐತ್ರಿ. ಈಗ ಮಾಡ್ದವ್ರಿಗೆ ಕಾಲಿಲ್ಲ, ಇನ್ನೂ ಹೇಳ್ಕೊಂತ ಹೋದ್ರೆ ಸಿಕ್ಕಾಪಟ್ಟೆ ಐತಿ ಬಿಡ್ರಿ. ಎಷ್ಟೆಲ್ಲ ನೋವು ಅನುಭವಿಸಿನಿ, ಎಷ್ಟೋ ವರ್ಷಗಳಿಂದ ಉಸಾಬರಿ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ ನನಗಂತೂ. ಎಲ್ಲರದು ಎಲ್ಲರಿಗೆ ನಾನು ಅನ್ಬಾರ್ದು ಖರೆ ರೀ, ಮಾಡಿ ಹಾಕಿದ್ದು ಮಾಡಿ ಹಾಕಿನಿ ಅಂಥೇಳಿ ಎಷ್ಟೋ ವರ್ಷಗಳಿಂದ ಮಾಡಿ ಹಾಕಿ ಅವ್ರಿಗೆ ಸಾಲಿ ಕಲಿಸಿ ಮತ್ತು ಹೋಗಮ್ದಾಗ ಒಂದು ಅಂದು ಹೋಗ್ತಾರೆ ನಮ್ಮ ಮನೆಯವ್ರು ತಮ್ಮದಾರ ಅದಾರಲ್ಲ, ಹಾಗೆ ಅವ್ರು ಏನಾದರೂ ಒಂದು ಅನ್ನೋದು ಬಿಟ್ಟು ಮತ್ತೊಂದು ಬೇರೆ ಕೆಲಸನೇ ಇಲ್ಲ. ತಿನ್ನೋತಕ್ಕ ತಿನ್ನೋದು. ಮತ್ತು ಅವ್ರು ನಮ್ಮ ಅತ್ತೆ ಅಂತಾಳು, ನಾವು 8-10 ವರ್ಷಗಟ್ಟಲೆ ಅವ್ರಿಗೆ ಅಡ್ಗೆ ಮಾಡಿ ಹಾಕಿದ್ರು ಏನೂ ಅದು ಲೆಕ್ಕಕ್ಕಿಲ್ಲ ರೀ. ನಾವು ಬರೀ ಹೋಗಿ ಅವ್ರದ್ದು ಅಂದ್ರೆ ಹೊಲ ಮಾಡಿದ್ರು ಅವ್ರು, ಹೋಗಿ ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಹರ್ಕೊಂಬ, ನಾನು ಸುಮ್ಮನೆ ಹೋಗಿದ್ದು ದೇವ್ರಿಗಂತ ಹೋಗಿದ್ದು, ಅವರೇ ಹರ್ಕೊ ಅಂತ ಅಂದವರು ಅವರೇ ಹಿಂದಿಗಡೆ ಏ ಅವ್ರದ್ದು ಎಲ್ಲಿ ತಿಂತೀರಿ ನೀವು ಅಂಥೇಳಿ ಈ ಥರ ಎಲ್ಲ ಮಾತಾಡ್ತಾರೆ. ಅವೆಲ್ಲ ಮಾತು ಅವು ಇನ್ನೂ ಬೇರೆ ದೊಡ್ಡ ದೊಡ್ಡ ಮಾತದವ್ರೆ, ಅವು ಹೇಳಾಕೂ ಲಾಯಕ್ಕಿರಲ್ಲ. ಬಟ್ ಈ ಥರ ಎಲ್ಲ ಮಾತಾಡೋಣ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಏನಪ್ಪ ನಮ್ಮ ಮನೆಯವ್ರ ಬಸ್ಲೆ ಅಂತ ಹೇಳ್ಬಿಟ್ಟು ಏನು ಫ್ಯಾಮ್ಲಿ ಇದೆಲ್ಲ ಹೇಳಾಕತ್ತಾಳ ಅಂಥೇಳಿ ಅನ್ಕೋಬೇಡ್ರಿ. ಬಟ್ ಮನ್ಸಿಗೆ ನೋವಾಗಿರ್ತೈತಲ್ಲ, ಅದು ಅನುಭವಿಸ್ತಾ ಇರ್ತೀವಲ್ಲ, ನಮ್ಗದು ಮಾತಿನ ರೂಪನಾಗ ಬಂದುಬಿಟ್ಟಿರ್ತೈತ್ರಿ.
ಈಗ ನಾಷ್ಟಕ್ಕೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ ನೋಡಿರಿ. ಈ ಚಟ್ನಿ ಅಂತೂ ಭಾಳ ಮಸ್ತ್ ಆಗುತ್ತೆ. ಪೂರಿ ಚಟ್ನಿ ಏನಂತಾರೆ, ದೋಸಾಕು, ಅನ್ನಕ್ಕೆ ಎಲ್ಲದಕ್ಕೂ ತಿನ್ಬೋದು. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಶೇರ್ ಮಾಡ್ಕೊತೀನಿ ರೀ. ಭಾಳ ಈಜಿ ರೀ ಮಾಡೋದು ಮತ್ತು ಟೇಸ್ಟ್ ಆಗುತ್ತೆ. ಬಾಳೆಹಣ್ಣು ಸಲಾಡ ಮತ್ತು ಅದು ಚಟ್ನಿ, ಪರಾಟ. ಈಗ ರಾತ್ರಿನೂ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಏನಪ್ಪ ಪುರಾಣ ಹೇಳ್ಕೊಂತ ಹೋದ್ರಂತೂ ಮುಗಿಯಂಗೆ ಇಲ್ಲ. ಎಲ್ಲರ ಮನೆಯೊಳಗೆ ಒಂದೊಂದು ಥರ ಒಂದೊಂದು ರೀತಿ ಇದ್ದಿರ್ತೈತ್ರಿ. ಎಲ್ಲೋ ಲಕ್ಕಿ ಒಬ್ಬೊಬ್ರು ಚಲೋತ್ನಾಗ ಇರ್ತಾರೆ, ಆರಾಮಾಗಿರ್ತಾರೆ, ಗಂಡ ಮನೆಯೊಳಗಾಗಲಿ ತವ್ರ ಮನೆಯೊಳಗಾಗಲಿ. ಈಗ ಮೆಂತ್ಯ ಪಲ್ಯ ಮತ್ತು ಬಿಸಿ ರೊಟ್ಟಿ ಮಾಡ್ಬೇಕ್ರಿ. ನಮ್ಮ ಮನೆಯವ್ರಿಗೂ ಅಷ್ಟು ಹುಷಾರಿಲ್ಲ ಮತ್ತು ಮನುಗೂ ಹುಷಾರಿಲ್ದಂಗೆ ಆಗೈತಿ. ಹಿಂಗಂದ್ರೆ ಹೊಟ್ಟೆ ಸರಿ ಇಲ್ಲ ಅಂತ್ರಿ ಅವ್ರಿಗೆ. ಹಿಂಗಾಗಿ ಅದಕ್ಕೆ ಬಿಸಿ ರೊಟ್ಟಿ ಮತ್ತು ಪಲ್ಯ ಮಾಡ್ಕೊಡೋಣ ಅಂತೇಳಿ ಮಾಡಾಕತ್ತಿದ್ದೀನಿ. ಮತ್ತು ತನುಗೆ ಸಾಬುದಾನಿ ಪಾಯಸ ಬೇಕಂತ ನೆನೆಸಿಟ್ಟು ಹೋಗ್ಯಾರ. ಆಕೆ ಅವ್ರ ಫ್ರೆಂಡ್ ಮನೆಗೆ ಅದನ್ನೂ ಮಾಡಿಡಬೇಕು. ಮತ್ತು ಅನ್ನ ಒಗ್ಗರಣೆ ಹಾಕಿದ್ದೆ ತನು ಸ್ಕೂಲಿಂದ ಬಂದ ತಕ್ಷಣ, ಅದನ್ನೊಂದು ಸ್ವಲ್ಪ ಐತಿ. ಮತ್ತು ಪರಾಠನೂ ಉಳ್ದಾವ್ರಿ ಇನ್ನೊಂದಿಷ್ಟು. ಇವಕ್ಕೆ ಏನಾದರೂ ಮಾಡ್ತೀನಿ, ಇಲ್ಲಾಂದ್ರೆ ಹಂಗೆ ಬೆಳಗ್ಗೆ ಇಟ್ಟರೆ ಹಾಳಾಗ್ತಾವ್ರಿ. ಫಸ್ಟಿಗೆ ರೊಟ್ಟಿ ಮಾಡ್ಕೊಂಬಿಟ್ಟು ಅದು ಪರಾಠನ ಕಟ್ ಮಾಡಿಬಿಟ್ಟು ಸ್ವಲ್ಪ ಒಗ್ಗರಣೆ ಹಾಕಿ ಏನಾರ ಒಟ್ಟು ಮಾಡಿಬಿಟ್ಟು ಟೇಸ್ಟಾಗಿ ಮಾಡಿಡೋದ್ರಿ. ಹಂಗೆ ತಿನ್ನಂದ್ರೆ ಒಲ್ಲೆ ಅಂತಾರಲ್ಲ, ಹಿಂಗಾಗಿ ಏನಾರ ಒಂದು ಮಾಡಿಕೊಡೋದು.
ನಿನ್ನ ಸಲಿಂದನೇ ಇಟ್ಟಿದ್ದು ಅನ್ನ, ಯಾಕಂದ್ರೆ ನಿನಗೆ ಅನ್ನ ಅಂದ್ರೆ ಇಷ್ಟ. ಹಾಗಾದ್ರೆ ರಾತ್ರಿ ಉಳಿದಿದ್ದ, ಸಾರಿ, ಬೆಳಗ್ಗೆ ಉಳಿದಿದ್ದ ಪರಾಟದಿಂದ ಈ ರೀತಿ ಮಾಡಿದ್ದು. ಒಗ್ಗರಣೆ ಹಾಕಿಬಿಟ್ಟು ಉಳ್ಳಾಗಡ್ಡಿ ಹಾಕಿ ಹುರ್ಕೊಂಬಿಟ್ಟು ಅದು ಪರಾಟ ಕಟ್ ಮಾಡಿ ಹಾಕಿದ್ದೆ ರೀ. ಶೇಂಗಾ ಹಿಂಡಿ ಸ್ವಲ್ಪ ಚಾಟ್ ಮಸಾಲೆ ಹಾಕಿದ್ದೆ. ಭಾಳ ಮಸ್ತ್ ಆಗೈತಿ. ಸಿಂಪಲ್ಲಾಗಿ ಮಾಡ್ಕೊಂಬಿಟ್ರು. ಮತ್ತು ತನುಸ್ಲಿಂದ ಅದು ಸಾಬುದಾನಿ ಪಾಯಸ ಮಾಡಿದ್ದೀನಿ. ಸ್ಟಾರ್ಟ್ ಆಗೈತ್ರಿ ನಮ್ಮ ತನೊಂದು ಊಟ. ಅವ್ರ ಪಪ್ಪಂದು ಆಲ್ರೆಡಿ ಆಗೈತಿ. ಇನ್ನು ಮನು ಬಿಸಿ ರೊಟ್ಟಿ ಪಲ್ಯ ತಿನ್ನಪ್ಪಿನಿ, ಮೆಂತ್ಯ ಪಲ್ಯ ಐತಿ. ಹಾಂ, ಏನು ತಿಂತಿ? ಹಾಂ,
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿರಿ. ಅದು ಚಪಾತಿ ಒಗ್ಗರಣೆ ಮಾಡಿದ್ದೆ ಅಲ್ರಿ, ಅದು ಕಟ್ ಮಾಡಿಬಿಟ್ಟು ಅದು ಇಷ್ಟ ಆಯಿತು, ತನಗೂ ಭಾಳ ಇಷ್ಟ ಆಯಿತು. ಮನುಗ ಸ್ವಲ್ಪ ಎಲ್ಲ ಹಚ್ಚಿ ಕೊಟ್ಟೆ ರೀ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ.